ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮುರುಡೇಶ್ವರದಲ್ಲಿ ಕರ್ತವ್ಯ ಲೋಪ ಎಸಗಿದ ಪಿಎಸ್ಐ ಮಂಜುನಾಥ್ ವಿರುದ್ಧ ಸಸ್ಪೆನ್ಷನ್ ಆದೇಶ. ಸಸ್ಪೆನ್ಷನ್ ಆದೇಶ ಹೊರಡಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ನಾರಾಯಣ್. ವೇಶ್ಯವಾಟಿಕೆ, ಅನಧಿಕೃತ ಇಸ್ಪೀಟ್ ಅಡ್ಡಕ್ಕೆ ಪ್ರೋತ್ಸಾಹ ನೀಡುತ್ತಿದ್ದರೆ ಪಿಎಸ್ಐ ಮಂಜುನಾಥ್, ಪ್ರಕರಣದ ಸುತ್ತ ಅನುಮಾನದ ಹುತ್ತ. ಭಟ್ಕಳ ತಾಲೂಕಿನ ಮುರುಡೇಶ್ವರದ ಠಾಣಾ ಪಿಎಸ್ಐ ಆದ ಮಂಜುನಾಥ್ ಅವರನ್ನು ಕರ್ತವ್ಯ ಲೋಪ ಎಸಗಿದ ಆರೋಪದ ಮೇಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎನ್ ನಾರಾಯಣ್ ಅವರು ಸಸ್ಪೆನ್ಷನ್ ಆದೇಶವನ್ನು ಹೊರಡಿಸಿದ್ದಾರೆ. ಹೌದು ವೀಕ್ಷಕರೇ, ಮುರುಡೇಶ್ವರ ಒಂದು ಇತಿಹಾಸ ಪುಣ್ಯ ಪ್ರಸಿದ್ಧ ಸ್ಥಳವಾಗಿದೆ. ಆದರೆ ಈ ಪುಣ್ಯ ಕ್ಷೇತ್ರದಲ್ಲಿ ಕೆಲವು ತಲೆಹಿಡುಕರು ವೇಶ್ಯವಾಟಿಕೆಯನ್ನು ನಡೆಸಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಗಳು ಕೂಡ ಕೇಳಿಬಂದಿತ್ತು. ಸಂಬಂಧಪಟ್ಟಂತೆ ಪಿಎಸ್ಐ ಮಂಜುನಾಥ್ ಅವರ ಗಮನಕ್ಕೂ ಕೂಡ ತರಲಾಗಿತ್ತು ಎಂದು ಹೇಳಲಾಗಿದೆ. ಆದರೆ ಪಿಎಸ್ಐ ಮಂಜುನಾಥ್ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎನ್ನುವ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಸಿಇಎನ್ ವಿಭಾಗದ ಡಿವೈಎಸ್ಪಿ ಅಶ್ವಿನಿ ಅವರು ಮುರುಡೇಶ್ವರದ ಹೋಟೆಲ್ ಆದ ಐಲ್ಯಾಂಡ್ ಅಲ್ಲಿ ಅನಧಿಕೃತ ಮಾಂಸ ದಂಧೆ ನಡೆಯುತ್ತಿದೆ ಎಂಬ ಮಾಹಿತಿಯನ್ನು ಪಡೆದು ಭಾನುವಾರ ರಾತ್ರಿ ರೈಡ್ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಹೋಟೆಲಿನಲ್ಲಿದ್ದ ಕೆಲವೊಂದು ಯುವತಿಯರು ತಮ್ಮ ಬಟ್ಟೆ ಬರೆಗಳನ್ನು ಹಾಗೂ ಬ್ಯಾಗ್ಗಳನ್ನು ಬಿಟ್ಟು ಎಸ್ಕೇಪ್ ಆಗುತ್ತಾರೆ. ಈ ವೇಳೆ ಹೋಟೆಲ್ ಸಿಬ್ಬಂದಿಗಳು ಹಾಗೂ ಕೆಲವರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರಕರಣಗಳೆಲ್ಲವನ್ನು ತಾಳಮೇಳೆ ಹಾಕಿ ನೋಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಂಡು ಮುರುಡೇಶ್ವರ ಪಿಎಸ್ಐ ಆದ ಮಂಜುನಾಥ್ ಅವರನ್ನು ಅಮಾನತು ಮಾಡಲು ಆದೇಶ ನೀಡಿದ್ದಾರೆ. ವೀಕ್ಷಕರೇ, ಮಾಡಿದ್ದುಣ್ಣು ಮಹಾರಾಯ ಎನ್ನುವುದು ಸುಳ್ಳಲ್ಲ. ಎಂ ನಾರಾಯಣ ಅವರು ಜಿಲ್ಲೆಗೆ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಂದ ನಂತರ ಅವರು ಶಿಸ್ತು ಕ್ರಮವನ್ನು ಕೈಗೊಂಡು ಭಟ್ಕಳ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಇಸ್ಪೀಟ್ ಅಡ್ಡಗಳನ್ನು ಕ್ಲೋಸ್ ಮಾಡಿಸಿದ್ದರು. ಆದರೆ ಮುರುಡೇಶ್ವರ ವ್ಯಾಪ್ತಿಯಲ್ಲಿ ಮಾತ್ರ ಈ ಅನಧಿಕೃತ ಇಸ್ಪೀಟ್ ಅಡ್ಡಗಳು ನಿರಾತಂಕವಾಗಿ ಕಾರ್ಯನಿರ್ವಹಿಸುತ್ತಲೇ ಇದ್ದವು. ಈ ಬಗ್ಗೆ ಸ್ಥಳೀಯ ಸಾರ್ವಜನಿಕರು ಪಿಎಸ್ಐ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮವನ್ನು ಪಿಎಸ್ಐ ಮಂಜುನಾಥ್ ಕೈಗೊಂಡಿರಲಿಲ್ಲ ಎಂಬುದು ಅಂದು ಕೇಳಿಬಂದ ಆಕ್ರೋಶದ ಮಾತಾಗಿತ್ತು. ಅದರ ಪರಿಣಾಮವೇನೋ ಎಂಬಂತೆ ಇಂದು ಪಿಎಸ್ಐ ಮಂಜುನಾಥ್ ಅವರು ಸಸ್ಪೆಂಡ್ ಆಗಿದ್ದಾರೆ. ವೀಕ್ಷಕರೇ, ಕರ್ಮ will be return. ನಾವು ಮಾಡಿದ ಕರ್ಮಗಳು ಒಂದಲ್ಲ ಒಂದು ದಿನ ನಮ್ಮನ್ನು ಸುತ್ತಿಕೊಳ್ಳುತ್ತದೆ ಎನ್ನುವುದಕ್ಕೆ ಇದೊಂದು ಘಟನೆಯೇ ಸಾಕ್ಷಿ ಎನ್ನಬಹುದಾಗಿದೆ. Karaavali Samaachaara news bureau.